ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ಅಂತೇಳಿ. ಇಂದು ಬಿದರಹಳ್ಳಿ ಗ್ರಾಮದ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಗುದ್ದಲಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಹೊನ್ನಾಳಿಯ ಹಿರೇಕಲ್ಮಠದ ಪೂಜ್ಯರು ಆಗಮಿಸಿ ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಹಾಗೆಯೇ ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮದ ಅಂಗವಾಗಿ ನಾವು ಇಂದು ಆ, ರಕ್ತದಾನ ಶಿಬಿರವನ್ನು ಏರ್ಪಾಟು ಮಾಡಿಕೊಂಡಿದ್ದು, ಈಗಾಗಲೇ ಇಪ್ಪತ್ತೈದು ಜನ ರಕ್ತವನ್ನು ದಾನ ಮಾಡಿ ಆ, ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ಜನ ರಕ್ತದಾನವನ್ನು ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ.
ಸಿದ್ಧ
ಇದ್ರದ್ದು ಅಂದಾಜು ವೆಚ್ಚ ಒಂದೂವರೆ ಕೋಟಿ ಆಗತ್ತೆ. ಈ ಒಂದು ವೆಚ್ಚಕ್ಕೆ ಈಗ ಗ್ರಾಮಸ್ಥರೇ ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಅವರವರ ಶಕ್ತಾನುಸಾರ ಹಣವನ್ನು ಕೊಟ್ಟಿದ್ದಾರೆ, ದೇಣಿಗೆಯನ್ನು ಕೊಟ್ಟಿದ್ದಾರೆ. ಹಾಗೂ ನಾವು ಸರ್ಕಾರದಿಂದನೂ ಬೇರೆ ರೀತಿಯಾದಂತಹ ಆ, ಸಹಾಯಧನವನ್ನು ನಿರೀಕ್ಷಣೆ ಮಾಡ್ತಾಯಿದ್ದೀವಿ, ಅದರ ಪ್ರಯತ್ನನೂ ಮಾಡ್ತಾಯಿದ್ದೀವಿ. ಸುತ್ತಮುತ್ತಲ ಎಲ್ಲ ಹಳ್ಳಿಗಳಲ್ಲೂ ಆಮೇಲೆ ಭಕ್ತಾದಿಗಳಿದ್ದಾರೆ ಈ ದ- ದೇವರಿಗೆ. ಆ ಭಕ್ತಾದಿಗಳನ್ನು ಎಲ್ಲರಲ್ಲೂ ಕೇಳಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡು ಕಮಿಟಿಯವರು ಶ್ರೀ ಸಿದ್ದೇಶ್ವರ ಸೇವಾ ಟ್ರಸ್ಟ್ ಕಮಿಟಿ ಅಂತೇಳಿ ಮಾಡ್ಕೊಂಡಿದ್ದೀವಿ. ಆ ಕಮಿಟಿ ಮೂಲಕ ಎಲ್ಲರೂ ಕೇಳ್ಕೊಂಡು ಎಲ್ಲ ರೀತಿಯಲ್ಲೂ ಸಹಕಾರನ ಪಡ್ಕೊಂಡು ಈ ಒಂದು ದೇವಸ್ಥಾನನ ಸಂಪೂರ್ಣ ಮಾಡಬೇಕು ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ.
ಆ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಎಷ್ಟು ವರ್ಷಗಳ ಕಾಲ ತೆಗೆದುಕೊಂಡು ಪರಿಪೂರ್ಣಗೊಳಿಸುವಂಥ ಕೆಲಸ ತಾವುಗಳು ಮಾಡ್ಬೋದೇನೋ ಅಂತೇಳಿ.
ಈಗ ನಾವು ಒಂದು ಎರಡು ವರ್ಷದೊಳಗೆ ಈ ಒಂದು ಕಾರ್ಯಕ್ರಮನ, ಈ ಒಂದು ಕಟ್ಟಡ ಕಾರ್ಯಕ್ರಮನ ಪೂರ್ಣಗೊಳಿಸ್ಬೇಕು ಅಂತ ಮಾಡ್ಕೊಂಡಿದ್ದೀವಿ. ಆದರೆ ಹೋದ ವರ್ಷನೇ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ, ಈಗ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತೇಳಿ. ಆದರೆ ದೈವ ಏನಾಗಿದೆ ಅಂತಂದರೆ ಮಳೆ ಬೆಳೆ ಹೋದ ಸಲ ಅಷ್ಟೊಂದು ಆಗದೇ ಇರೋದ್ರ ಕಾರಣ ನಾವೂ ಜನಗಳ ಹತ್ರ ಹೋಗಿ ದುಡ್ಡು ಕೇಳೋದಕ್ಕೆ ಒಂದು ಸ್ವಲ್ಪ ಸಮಸ್ಯೆ ಆಯಿತು. ಆದ್ದರಿಂದ ಆ ದೇವ್ರನ್ನು ಸಹಿತ ಒಂದು ಕರುಣೆ ತೋರಿ ಈ ವರ್ಷ ತುಂಬ ಚೆನ್ನಾಗಿ ಮಳೆ ಬೆಳೆ ಬಂದು ನಮ್ಮ ಒಂದು ದೇವಸ್ಥಾನ ಕಾರ್ಯ ಬೇಗ ಪೂರ್ಣಗೊಳ್ಳಲಿ ಅಂತೇಳಿ ನಾವು ಆಶಾಭಾವನೆನ ವ್ಯಕ್ತಪಡಿಸ್ತಾ ಇದ್ದೀವಿ.
ದೇವ
ನಾವು ಈಗ ಮೊದಲು ಬರೀ ಒಂದು ಗೋಪುರ ಮಾಡಬೇಕು ಅನ್ನೋ ಒಂದು ಭಾವನೆಗೆ ಇಟ್ಕೊಂಡಿದ್ವಿ, ಸಿಮೆಂಟಿಂದನೇ ಮಾಡಬೇಕು ಅಂತೇಳಿ. ಯಾವಾಗ ಹೊನ್ನಾಳಿ ಮಠದ ಸ್ವಾಮಿಗಳ ಹತ್ರ ಹೋದಾಗ ಪೂಜ್ಯರು ಏನಂದರು, ಈಗ ಅದನ್ನು ಐವತ್ತು ವರ್ಷ ನೂರು ವರ್ಷದ ಆಯಸ್ಸದಕ್ಕೆ ಕಲ್ಲಿನ ಕಟ್ಟಡನೇ ಕಟ್ಟಿರಿ, ನಮ್ಮದು ಸಣ್ಣೂರು, ಆ ಬ ತುಂಬ ಬರೀ ಒಂದು ನಲವತ್ತರಿಂದ ಐವತ್ತು ಮನೆ ಇರೋ ಗ್ರಾಮ ಅಂತ ಅಷ್ಟೇ ಇದ್ರಾದ್ರೂ ಇಲ್ಲ, ಇಲ್ಲಿ ಆ ಕಟ್ಟಡ ಕ- ಕಲ್ಲಿನ ಕಟ್ಟಡ ಕಟ್ಟಿರಿ, ನಿರ್ಮಾಣ ಆಗತ್ತೆ, ನಿಮ್ಮ ಕೈಯಿಂದ ಸಾಧ್ಯ ಅಂತೇಳಿ ಆಶೀರ್ವಾದ ಮಾಡಿದರು. ಹಾಗೆಯೇ ಪ್ರತಿಯೊಬ್ಬರ ಹತ್ರನೂ ಗ್ರಾಮಸ್ಥರಲ್ಲಿ ಎಲ್ಲರಲ್ಲೂ ವಿಚಾರ ಮಾಡಿದಾಗ ಇಲ್ಲ ನಾವು ಮಾಡೋಣ ಅಂತೇಳಿ ಎಲ್ಲ ಪ್ರತಿಯೊಬ್ಬರು ಧೈರ್ಯ ತುಂಬಿದ್ದಾರೆ. ಹಂಗಾಗಿ ನಾವು ಶ್ರೀ ಸಿದ್ದೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಅಂತ ಏನು ಮಾಡ್ಕೊಂಡಿದ್ದೀವಿ, ಆ ಟ್ರಸ್ಟಿಂದ ಈ ಕಲ್ಲಿನ ಕಟ್ಟಡನ ನಿರ್ಮಾಣ ಮಾಡಬೇಕು ಅಂತೇಳಿ ಇದು ಮಾಡ್ಕೊಂಡಿದ್ದೀವಿ.
ಸಿದ್ದೇಶ್ವರ ದೇವಸ್ಥಾನದ ಭಕ್ತರಿಗೆ ತಾವು ಅಂದರೆ ವಂತಿಕೆಯನ್ನು ಕೊಟ್ಟು ಕಟ್ಟಡವನ್ನು ಪೂರ್ಣಗೊಳಿಸ್ಬೇಕು ಅಂತ ಏನಾದ್ರು ಸಾರ್ವಜನಿಕರಿಗೆ, ದೇ ಬ ದೇವರ ಭಕ್ತರಿಗೆ ಏನಾದ್ರು ತಿಳಿಸ್ಬೋದೇನೋ ಅಂತ ಕೊನೆಯದಾಗಿ.
ಖಂಡಿತವಾಗ್ಲೂ ಇದೊಂದು ನಮಗೆ ಒಂದು ಒಳ್ಳೆ ವೇದಿಕೆ, ಇದು ಮಾಧ್ಯಮ ಇದು ನಮಗೆ. ಯಾರ್ಯಾರು ಈ ನಮ್ಮ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಭಕ್ತರಿದ್ದಾರೆ, ಮನೆ ದೇವರು ಇವರಿದ್ದಾರೆ, ಆ ಥರದವರಾಗಲಿ ಅಥವಾ ಈ ನಮ್ಮ ನಮ್ಮ ಒಂದು ಈ ಊರಿನ ಒಂದು ಸಣ್ಣ ಒಂದು ಇತಿಹಾಸ ಹೇಳ್ಬೇಕು ಅಂದರೆ, ಸಾಮಾನ್ಯವಾಗಿ ನಮ್ಮೂರಿಗೆ ಯಾವುದೇ ದೇವಸ್ಥಾನದ ಯಾವುದೇ ಕೆಲಸಕ್ಕೆ ಬರಲಿ, ಬೇರೆ ಯಾವುದೇ ಒಂದು ಕೆಲಸಕ್ಕೆ ಬರಲಿ, ಇಲ್ಲಿಂದ ಬಂದರೆ ಯಾರು ಆಮೇಲೆ ನಾವು ಬರಿಗೈಯ ಕೆಲಸ ಇಲ್ಲ ಅಂತ ಇರೋ ಅಂತಾರೆ. ಕಟ್ಟಡ ಕಾರ್ಮಿಕರು ಇರ್ಬೋದು, ಬೇರೆ ಯಾವುದೇ ಕಾರ್ಮಿಕರು ಇರ್ಬೋದು, ಆ ಒಂದು ಶಕ್ತಿ ಪವಾಡ ನಮ್ಮ ದೇವರಲ್ಲಿದೆ ಅಂತೇಳಿ ನಾವು ಅನ್ಕೊಂತ ಇದ್ದೀವಿ. ಅದೇ ರೀತಿ ಆ ಒಂದು ಶಕ್ತಿ ಇದನ್ನು ಕೊಟ್ಟಿರೋವಂಥ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಭಕ್ತಾದಿಗಳಿಗೂ, ಭಕ್ತಾದಿಗಳು ಸಹಿತ ಧನ ತನು ಮನ ಧನ ಸಹಾಯ ಮಾಡಿ ಈ ಒಂದು ದೇವಸ್ಥಾನದ ಕಾರ್ಯಕ್ಕೆ ಕೈ ಜೋಡಿಸಿ ನಮ್ಮ ಒಂದು ಇದಕ್ಕೆ ಇದು ಮಾಡಬೇಕು ಅಂತೇಳಿ ನಾವು ಈ ಮೂಲಕ, ಈ ಮಾಧ್ಯಮದ ಮೂಲಕ, ನಿಮ್ಮ ಒಂದು ಎ ಬಿ ಸಿ ನ್ಯೂಸ್ ಮೂಲಕ ಕೇಳ್ಕೊತಾ ಇದ್ದೀವಿ.
ತಾವು ಕೊನೆಯದಾಗಿ ಅಂದರೆ ಸಿದ್ದೇಶ್ವರ ದೇವರ ಭಕ್ತರಿಗೆ ಆ, ನಿಮ್ಮ ಟ್ರಸ್ಟಿನ ಫೋನ್ ನಂಬರ್ಗಳು ಏನಾರ ಇದ್ದರೆ, ಹಣ ವಂತಿಕೆ ಏನಾಗಲಿ ದೇಣಿಗೆಯನ್ನು ಕೊಡುವಂಥದ್ದು, ತಮ್ಮ ಫೋನಿನ ನಂಬರ್ ಏನಾರು ಕೊಟ್ಟರೆ ಸಹಾಯ ಆಗ್ಬೋದೇನೋ ಭಕ್ತರಿಗೆ, ಹೇಳುವಂಥ ಕೆಲಸ ತಾವುಗಳು ಏನಾರು ಮಾಡ್ಬೋದೇನೋ ಅಂತ.
ಖಂಡಿತವಾಗ್ಲೂ ಸರ್, ಈ ಒಂದು ಟ್ರಸ್ಟ್ನ ಅಧ್ಯಕ್ಷರಾದಂಥ ಸೋಮಣ್ಣನವ್ರ ನಂಬರ್ ಇದೆ, eight nine seven zero seven zero seven eight one. ಇದು ಟ್ರಸ್ಟ್ನ ಅಧ್ಯಕ್ಷರಂಥ ಸೋಮಣ್ಣನವ್ರ ನಂಬರು. ಹಾಗೆಯೇ ಟ್ರಸ್ಟ್ನ ಕಾರ್ಯದರ್ಶಿಗಳಾದಂಥ ಓಂಕಾರಪ್ಪನವರ ನಂಬರ್ ಇದೆ. ಅವ್ರ number nine six three two five three six double one five. ಈ ನಂಬರಿಗೂ ಸತ ನೀವು ಯಾರೇ ಆಗಲಿ ದಯವಿಟ್ಟು ಈ ನಂಬರಿಗೆ ಕರೆ ಮಾಡಿದರೆ ನಾವು ನಿಮಗೆ ನೀವೆಲ್ಲಿರ್ತೀರ ಅಲ್ಲಿ ಬಂದಾಗಲಿ ಅಥವಾ ನೀವು ನಮ್ಮ ಒಂದು ಇದಕ್ಕಾರ ಇದು ಮಾಡ್ಕೊಂಡು ನಾವು ತಮ್ಮ ದೇಣಿಗೆನ ನಾವು ನಿಮ್ಮನ್ನು ಸಂಪರ್ಕಿಸಿ ಪಡ್ಕೊಳ್ಳೋ ಒಂದು ಇದನ್ನು ವ್ಯವಸ್ಥೆನ ನಾವು ಮಾಡ್ಕೊತೀವಿ. ಆದಷ್ಟು ದಯವಿಟ್ಟು ಈ ಒಂದು ಸ್ವಾಮಿಯ ದೇವಸ್ಥಾನದ ಕಾರ್ಯಕ್ಕೆ ತಾವೆಲ್ಲರೂ ಧನು ತನು ಧನ ಮನದಿಂದ ಸಹಾಯ ಮಾಡಿ ಈ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ತನು ಮನ. ನಮಸ್ಕಾರ.
ನಮಸ್ಕಾರ.
ಹಾಗೆ.